Hi hello friends, Ammu Milku Lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ ನಾವು ಪಾತೊಡಿ ಮಾಡೀವಿ, ಸ್ವೀಟ್ ಐಟಮ್. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು ರೀ. ನಾವು ಫಸ್ಟ್ ಟೈಮ್ ಮಾಡೀವಿ, ಆದರೂ ರುಚಿ ಚಲೋ ಬಂದೈತ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಏನಂತಂದು ತೋರಿಸ್ತೀನಿ ಬರ್ರಿ. ಒಂದು ಕಪ್ ಅಕ್ಕಿ ನೆನೆ ಇಟ್ಟೇವ್ರಿ. ಅರ್ಧ ತಾಸು ಆತ್ರಿ ನೆನೆ ಇಟ್ಟು. ಇದು 3 ಸ್ಪೂನ ಕಡ್ಲಿಬ್ಯಾಳಿ, ಇದನ್ನು ನೆನೆ ಇಡ್ಬೇಕ್ರಿ. ಅರ್ಧ ತಾಸು ಮುಂಚೆ ನೆನೆ ಇಡ್ಬೇಕ್ರಿ ಇದನ್ನು. ಒಂದು ಕಪ್ ಬೆಲ್ಲ, ಒಂದು 4-5 ಏಲಕ್ಕಿ ತೊಗೊಂಡೈತಿ. ಇದು ಕೊಬ್ಬರಿ ತುರಿ ರೀ, ಒಂದು ಫುಲ್ಲ ತೆಂಗಿನಕಾಯ್ದ ಕೊಬ್ಬರಿ ತುರಿ ತೊಗೊಂಡೈತ್ರಿ. ಪಾತೊಡಿ ಮಾಡೋಕೆ ಇದು ಅರ್ಶಿಣದ ಎಲೆ ತೊಗೊಂಡೈತ್ರಿ. ನಾವು ಬಾಳೆ ಎಲೆ ಒಳಗೂ ಮಾಡ್ಕೋಬೋದು ರೀ. ನಾವು ಅರ್ಶಿಣದ ಎಲೆ ಇದ್ದು ರೀ ಅದನ್ನು ತೊಗೊಂಡೀವಿ ರೀ. ಈಗ ಹೆಂಗೆ ಮಾಡೋದಂತಂದು ತೋರಿಸ್ತೀವಿ ರೀ. ಈಗ ಕಡ್ಲಿಬೇಳೆ ನೆನೆ ಇಟ್ಟಿದ್ವಲ್ರಿ, ಅದನ್ನೀಗ ಸ್ವಲ್ಪ ಕುದಿಸ್ಕೊಳ್ಳೋಣ್ರಿ.
ಒಂದಿಟ ಕುದಿಸ್ತೇನೆ.
ಸ್ವಲ್ಪ ಕುದಿಬೇಕ್ರಿ ಇದು. ಇದು ಅಕ್ಕಿ ನೆನೆ ಇಟ್ಟಿದ್ವಲ್ರಿ, ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದು ಅಕ್ಕಿ ರುಬ್ಕೊಂಡೇವಿ. ಇದಕ್ಕೆ ಭಾಳ ನೀರು ಹಾಕಿ ರುಬ್ಬಬಾರ್ದ್ರಿ, ಫುಲ್ ಗಟ್ಟಿ ಇರ್ಬೇಕಿದು. ಮತ್ತು ಸಣ್ಣ ರುಬ್ಕೋಬೇಕ್ರಿ ಇದನ್ನು. ನೋಡ್ರಿ, ಈ ಥರ ನಾವು ರುಬ್ಕೊಂಡೇವಿ. ತುರಿದಿಟ್ಟಿದ್ವಲ್ರಿ, ಅದ್ರೊಳಗೆ ಬೆಲ್ಲ ಮತ್ತು ಅದು ಕಡ್ಲಿಬ್ಯಾಳೆ ಕುದಿಸಿದ್ವಲ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡೈತ್ರಿ. ಮತ್ತು ಏಲಕ್ಕಿ ಇದ್ರೊಳಗೆ ಜಜ್ಜಿ ಹಾಕೈತ್ರಿ, ಒಂದು ಚಿಟಿಕೆ ಉಪ್ಪು ಹಾಕೈತ್ರಿ. ಈಗ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲ ಸಣ್ಣಗೆ ಜಜ್ಕೋಬೇಕ್ರಿ, ಅದನ್ನು ಅಷ್ಟು ಕೂಡು ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದನ್ನು ಮಾಡಾಕ ಇಡ್ಲಿ ಕುಕ್ಕರ್ ಇಟ್ಟೈತ್ರಿ, ಅದ್ರೊಳಗೆ ಸ್ವಲ್ಪ ನೀರು ಬಿಸಿ ಮಾಡಾಕ ಇಟ್ಟೈತ್ರಿ. ಈಗ ನೋಡ್ರಿ, ಅದು ಅರ್ಶಿಣದ ಎಲೆ ಮೇಲೆ ಅಕ್ಕಿ ಹಿಟ್ಟು ರುಬ್ಬಿಟ್ಟಿದ್ವಲ್ಲ, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ್ರಿ. ಅದನ್ನು ತೆಳ್ಳಗೆ ಹಚ್ಕೋಬೇಕ್ರಿ ಎಲೆಗೆಲ್ಲ. ಭಾಳ ದಪ್ಪ ಹಚ್ಕೊಂಡ್ರೆ ಅದು ಸೈಡೆಲ್ಲ ದಪ್ಪ ಆಗಿಬಿಡ್ತೈತ್ರಿ. ಹಾಗಾಗಿ ತೆಳ್ಳಗೆ ಹಚ್ಕೊಳ್ಳೋಣ್ರಿ. ನೋಡಿರಿ, ಈ ರೀತಿ ಎಲ್ಲ ಸೈಡ್ ಹಚ್ಕೋಬೇಕು. ನೋಡಿರಿ, ಇದ್ರೊಳಗೆ ಈಗ ಮಸಾಲೆ ಹಾಕ್ಕೊಂಡ್ರಿ. ಅದನ್ನು ಕೊಬ್ಬರಿ ಬೆಲ್ಲ ಅದು ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದು ಮಸಾಲೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈ ರೀತಿ ಹಾಕ್ಕೊಂಡು ಈಗ ಇದನ್ನು ಕ್ಲೋಸ್ ಮಾಡೋಣ್ರಿ. ಇದೇ ರೀತಿ ಎಲ್ಲ ಪಾತೋಡಿಗಳನ್ನು ಸೇಮ್ ಮೆಥಡ್ ಒಳಗೆ ಮಾಡ್ಕೋಬೇಕ್ರಿ. ನೋಡಿರಿ, ನಾವು ಇದೇ ರೀತಿ ಮಾಡ್ಕೊಂಡೀವಿ. ನೋಡ್ರಿ, ಇದು ಬಿಸಿ ಆಗೈತಿ. ಈಗ ಇದ್ರೊಳಗೆ ಇಡ್ಲಿ ಪ್ಲೇಟ್ ಹಾಕೊಂಡ್ರಿ, ಪಾತೋಡಿನ ಅದ್ರೊಳಗೆ ಹಾಕೊಂಡ್ರಿ. ಈಗ ಅದ್ರ ಮೇಲೆ ಮತ್ತೊಂದು ಪ್ಲೇಟ್ ಇಟ್ಟೇವ್ರಿ. ನೋಡ್ರಿ, ಹಿಂಗೆ ಇಟ್ಟೇವಿ. ಈಗ ಇದನ್ನು ಮುಚ್ಚೋಣ್ರಿ. 10-15 ನಿಮಿಷ ಇದು ಬೇಯ್ಬೇಕ್ರಿ. ನೋಡ್ರಿ, ಈಗ 15 ನಿಮಿಷ ಆಗೈತಿ, ಓಪನ್ ಮಾಡೋಣ.
ಈಗ ಇದನ್ನು ಓಪನ್ ಮಾಡೋಣ. ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದಾವಂತ. ನೋಡಿ ಫ್ರೆಂಡ್ಸ್, ಪಾತೊಡಿ ರೆಡಿ ಆಗೈತ್ರಿ. ನೀವು ಮನೆಯೊಳಗೆ ಒಂದ್ಸರಿ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೈತಿ ಅಂತಂದು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಈಸಿ ಐತ್ರಿ ಇದು, ಏನು ಭಾಳ ಐಟಮ್ಸ್ ಬೇಕನ್ನಂಗಿಲ್ಲ ಏನಿಲ್ಲ, ಸಣ್ಣ ಮಕ್ಕಳಿಗೆಲ್ಲ ಇಷ್ಟ ಆಗ್ತೈತ್ರಿ ಇದು. ನೋಡಿರಿ, ನಾವು ಮಾಡಿರೋ ಪಾತೊಡಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಎಲ್ಲ ಬೆಲ್ಲ ಕರಿಗೆ ಎಷ್ಟು ಚಂದ ಆಗೈತ್ರಿ ಅಂತ.
ಸೂಪರ್ ಆಗೈತಿ.
ಮಿಲ್ಲುಮ್ಮ ಸೂಪರ್ ಆಗೈತಿ.